ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತು ನಾನು ಒಂದು ಸ್ಪೆಷಲ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ರಾಗಿ ಮುದ್ದೆ ಜೊತೆಯಲ್ಲಿ ತುಂಬಾನೇ ಚೆನ್ನಾಗಿರುವಂತ ಒಂದು ಸಾಂಬಾರ್ ಅಂತಾನೆ ಕರಿಬೋದು. ಈಗ ತೊಗರಿಕಾಯಿ ಸೀಸನ್ ಆಗಿರೋದ್ರಿಂದ ತೊಗರಿಕಾಯಿಯಿಂದ ಮಾಡಿ ತೋರಿಸ್ತಾ ಇದ್ದೀನಿ. ಅದನ್ನ ಹೇಗ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಬನ್ನಿ ರೆಸಿಪಿ ಹೇಗ್ ಮಾಡೋದು ಅಂತ ತೋರ್ಸ್ಕೊಡ್ತೀನಿ. ನೋಡಿ, ಇದೇ ತೊಗರಿಕಾಯಿ ಅಂತ ಹೇಳಿದ್ರೆ ನಾವು ಏನು ತೊಗರಿ ಬೇಳೆ ಅಂತ ಯೂಸ್ ಮಾಡ್ತೀವಲ್ವಾ, ಇದು ಜಾಸ್ತಿ ಜನಕ್ಕೆ ಗೊತ್ತಿರಲ್ಲ ಏನು ಅಂತ. ತೊಗರಿಕಾಯಿ ಅಂದ್ರೆ ತೊಗರಿ ಬೇಳೆ ನಾವೇನ್ ತಿಂತೀವಿ ಅದನ್ನೇ ಫಸ್ಟ್ ಇದು ತೊಗರಿಕಾಯಿ ತರ ಇರುತ್ತೆ. ಇದನ್ನ ಆಮೇಲೆ ಒಣಗಿಸ್ಬಿಟ್ಟು ತೊಗರಿ ಬೇಳೆ ಮಾಡ್ತಾರೆ ಅಷ್ಟೇ.
ಸೀಸನ್ ಅಲ್ಲಿ ಸಿಗುವ ಎಲ್ಲಾ ತರಕಾರಿ ಹಣ್ಣು ಎಲ್ಲದನ್ನು ತಿನ್ಬೇಕು ಅಂತ ಹೇಳ್ತಾರೆ. ಅದರಲ್ಲಿ ಈ ತೊಗರಿ ಕಾಳು ಕೂಡ ಒಂದು. ಇದು ಆರೋಗ್ಯದ ದೃಷ್ಟಿಯಿಂದ ತುಂಬಾನೇ ಒಳ್ಳೆಯದು. ಇದರಿಂದ ನಾನಾ ರೀತಿ ರೆಸಿಪಿಗಳನ್ನ ಮಾಡ್ತಾರೆ. ಇವತ್ತು ನಾನು ಪಲ್ಯ ಮತ್ತು ಸಾರು ಮುದ್ದೆಗೆ ಕಾಂಬಿನೇಷನ್ ಆಗಿರುವಂತ ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ತುಂಬಾನೇ ಆರೋಗ್ಯಕರವಾಗಿರುವಂತದ್ದು, ತುಂಬಾನೇ ಸುಲಭವಾಗಿ ಮಾಡ್ಕೊಳ್ಬೋದು. ಹೇಗ್ ಮಾಡೋದು ನೋಡ್ಕೊಂಬರೋಣ. ಅದಕ್ಕೆ ನಾನು ಇಲ್ಲಿ ತೊಗರಿಕಾಯಿನ ಬಿಡಿಸಿ ತೊಗರಿಕಾಳು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಇದನ್ನ ಕುಕ್ಕರಲ್ಲಿ ಹಾಕಿ ಬೇಯಿಸ್ಕೊಳ್ಬೇಕು. 2 ಕಪ್ ಆಗುವಷ್ಟು, ದೊಡ್ಡ ಕಪ್ಪಲ್ಲಿ 2 ಕಪ್ ಆಗುವಷ್ಟು ತೊಗರಿ ಕಾಳನ್ನ ಹಾಕೊಳ್ತಾ ಇದ್ದೀನಿ. ನೀವು ಜನ ಜಾಸ್ತಿ ಇದ್ರೆ ಜಾಸ್ತಿ ಕೂಡ ಮಾಡ್ಕೊಳ್ಬೋದು. ಇದನ್ನ ನಾನು 1ರಿಂದ 2 ಸಾರಿ ಚೆನ್ನಾಗಿ ತೊಳ್ಕೊಳ್ಬೇಕು. ಹಸಿ ಕಾಳಾಗಿರೋದ್ರಿಂದ ಕಾಳು ಕ್ಲೀನ್ ಆಗಿ ತೊಳ್ಕೊಳ್ಬೇಕು. ತೊಳ್ಕೊಂಡು ಇದಕ್ಕೆ ನಾನು ಖಾರಕ್ಕೆ ಒಂದು 5ರಿಂದ 6 ಹಸಿಮೆಣಸು ಹಾಕೊಳ್ತಾ ಇದ್ದೀನಿ. ನೀವು ಈ ಜಾಗದಲ್ಲಿ ಒಣಮೆಣಸು ಕೂಡ ಹಾಕೊಳ್ಬೋದು. 1 ಗಡ್ಡೆ ಬೆಳ್ಳುಳ್ಳಿನ ಹಾಕ್ತಾ ಇದ್ದೀನಿ, 1 ಟೊಮೆಟೊ, 1 ಈರುಳ್ಳಿ ದೊಡ್ಡ ಸೈಜ್, ಇಷ್ಟನ್ನ ಹಾಕಿ ಅದಕ್ಕೆ 1.25 ಕಪ್ ಆಗುವಷ್ಟು, ಯಾವ ಕಪ್ಪಲ್ಲಿ ಕಾಳು ತೆಗೆದುಕೊಂಡಿದ್ದೀರಾ ಅದೇ ಕಪ್ಪಲ್ಲಿ 1.25 ಕಪ್ ಆಗುವಷ್ಟು ನೀರನ್ನ ಹಾಕಿ ಕಾಳು ಮುಳುಗುವಷ್ಟು ಅದಕ್ಕೆ 1 ಚಮಚ ಉಪ್ಪು ಹಾಕಿ ಕುಕ್ಕರ್ ಮುಚ್ಚಳ ಮುಚ್ಚಿ 2ರಿಂದ 3 ವಿಸಿಲ್ ಮಾಡ್ಕೊಳ್ತಿದ್ದೀನಿ. ಹಸಿ ಕಾಳಾಗಿರೋದ್ರಿಂದ ಜಾಸ್ತಿ ಬೇಯಿಸೋ ಅವಶ್ಯಕತೆ ಇರೋದಿಲ್ಲ. 2 ವಿಸಿಲ್ ಅಥವಾ 3 ವಿಸಿಲ್ ಸಾಕಾಗುತ್ತೆ. ವಿಸಿಲ್ ಆಗಿದೆ ಇದು. ಅದರಲ್ಲಿ ಏರ್ ಹೋದ್ಮೇಲೆ ಓಪನ್ ಮಾಡ್ಕೊಳ್ತಾ ಇದ್ದೀನಿ. ಇದು ನಾವು ಕಾಳು ಬೆಂದಿದೆ ಅಲ್ವಾ ಚೆಕ್ ಮಾಡ್ಕೊಂಡು ಆನಂತರ ಇದರಲ್ಲಿ ಬೇಯಿಸೋದಕ್ಕೆ ಹಾಕಿರುವಂತ ಟೊಮೆಟೊ, ಈರುಳ್ಳಿ, ಹಸಿಮೆಣಸು ಎಲ್ಲಾನು ಸಪ್ರೇಟ್ ಮಾಡ್ಕೊಳ್ಬೇಕು. ಇದನ್ನ ಹೀಗೆ ಮಾಡೋದ್ರಿಂದ ಕಟ್ ಮಾಡಿ ಹಾಕೊಳ್ಳೋ ಅವಶ್ಯಕತೆ ಇರೋದಿಲ್ಲ. ನೀವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತೀರಾ ಅಂದ್ರೆ 2 ಈರುಳ್ಳಿ, 2 ಟೊಮೆಟೊ ಆ ತರ ಕೂಡ ಹಾಕೊಳ್ಬೋದು. ಈಗ ಎಲ್ಲಾನು ತೆಗೆದಿಟ್ಕೊಂಡು ಬೆಳ್ಳುಳ್ಳಿನ ನೀವು ಹಾಗೆ ಹಾಕೊಳ್ಳಿ. ಬಿಡಿಸಿ ಹಾಕಿದ್ರೆ ಲಾಸ್ಟಿಗೆ ತೆಗೆದುಕೊಳ್ಳುವಾಗ ಕಷ್ಟ ಅನ್ಸುತ್ತೆ. ಹಾಗಾಗಿ ಈಗ ಎಲ್ಲ ಸಪರೇಟ್ ಮಾಡಿದ್ಮೇಲೆ ಅದ್ರಲ್ಲಿರುವ ನೀರನ್ನು ಬಸ್ಕೊಳ್ಬೇಕು. ನಾವು 1.25 ಕಪ್ ಆಗುವಷ್ಟು ನೀರ್ ಹಾಕಿದ್ವಿ. ಇದ್ರಲ್ಲಿ ನಾವು ಕಾಳು ಎಲ್ಲ ಬೆಂದ ಮೇಲೆ 1 ಕಪ್ ಆಗುವಷ್ಟು ಸಿಕ್ಕಿದೆ ನೀರು. ಆ ನೀರನ್ನ ನಾವು ಎಸೆಯೋದ್ ಬೇಡ, ಹಾಗೆ ಇರ್ಲಿ. ಅದೇ ಬಿಸಿ ನೀರಿಗೆ ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹುಳಿನ ನೆನೆಸೋದಕ್ಕೆ ಇಡ್ತಾ ಇದ್ದೀನಿ. ಈಗ ನಾವು ತೆಗೆದಿಟ್ಕೊಂಡಿರುವಂತ ಈರುಳ್ಳಿ, ಟೊಮೆಟೊ, ಬೆಳ್ಳುಳ್ಳಿ ಎಲ್ಲಾನು ಚೆನ್ನಾಗಿ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಇದು ನೀವು ಕೈಯಿಂದ ಬೇಕಾದ್ರೂ ಸ್ಮ್ಯಾಶ್ ಮಾಡ್ಕೊಳ್ಬೋದು, ಇಲ್ಲ ಈ ತರ ಸ್ಮ್ಯಾಶರ್ ಇದ್ರು ಕೂಡ ಇದ್ರಿಂದನೂ ಮಾಡ್ಕೊಳ್ಬೋದು. ಆದ್ರೆ ಇದು ಚೆನ್ನಾಗಿ ಸ್ಮ್ಯಾಶ್ ಆಗ್ಬೇಕು. ನಾವು ಚಟ್ನಿ ಮಾಡ್ತೀವಲ್ಲ ಆ ತರ ಆಗ್ಬೇಕು. ನಿಮ್ಗೆ ಸ್ಮ್ಯಾಶ್ ಮಾಡೋದ್ ಬೇಡ ಅಂದ್ರೆ ಮಿಕ್ಸಿಯಲ್ಲಿ ಕೂಡ ಗ್ರೈಂಡ್ ಮಾಡ್ಕೊಳ್ಬೋದು. ಇದು ಚೆನ್ನಾಗಿ ಈ ತರ ಸ್ಮ್ಯಾಶ್ ಆದ್ಮೇಲೆ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕೊಂಡಿದ್ದೀನಿ. ಹಾಗೆ ನೆನ್ಸಿಟ್ಟಿರುವಂತ ಹುಳಿನ ಹಾಕ್ತಾ ಇದ್ದೀನಿ, ಹುಣಸೆ ಹುಳಿನ. ಸ್ವಲ್ಪ ನೀರ್ ಹಾಕೊಂಡು ಹುಣಸೆ ಹುಳಿ ಹಾಕಿ ಮತ್ತೆ ಇನ್ನೊಂದ್ಸಲ ಸ್ಮ್ಯಾಶ್ ಮಾಡ್ಕೊಳ್ಬೇಕು. ಆ ಕೊತ್ತಂಬರಿ ಸೊಪ್ಪು ಹುಣಸೆ ಹುಳಿ ಅದ್ರಲ್ಲಿ ಮಿಕ್ಸ್ ಆಗ್ಬೇಕು. ಹಾಗಾಗಿ ಇದನ್ನ ಸ್ಮ್ಯಾಶ್ ಮಾಡ್ಕೊಂಡಿದ್ ನಂತರ ಇದು ಸಾರಿನ ಹದಕ್ಕೆ ಬರುತ್ತೆ. ಮುದ್ದೆ ಅನ್ನಕ್ಕೆ ನಮ್ಗೆ ಕಾಂಬಿನೇಷನ್ ಆಗಿರೋದ್ರಿಂದ ಅದರ ಹದದಲ್ಲಿ ಜಾಸ್ತಿ ನೀರಾಗಿನೂ ಮಾಡ್ಕೊಳ್ಬಾರ್ದು, ಜಾಸ್ತಿ ಗಟ್ಟಿಯಾಗಿನೂ ಬೇಡ. ನೋಡಿ, ಈ ಹದದಲ್ಲಿ ಸಾಕು. ಈಗ ಇದಕ್ಕೆ ರುಚಿ ನೋಡ್ಕೊಂಡು ಉಪ್ಪು ಹಾಕೊಳ್ಬೋದು. ಉಪ್ಪು ಕಡಿಮೆ ಇದ್ರೆ ಉಪ್ಪು ಹಾಕೊಂಡು ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ಇದು ಇವಾಗ ರೆಡಿ ಆಗಿದೆ. ಈಗ ಒಂದು ಪಾತ್ರೆಗೆ ಬಾಣ್ಲಿಗೆ 2 ಚಮಚ ಆಗುವಷ್ಟು ಎಣ್ಣೆ ಹಾಕಿ ಅದಕ್ಕೆ 1 ಚಮಚ ಸಾಸಿವೆ, 1 ಚಮಚ ಜೀರಿಗೆ ಹಾಕ್ತಾ ಇದ್ದೀನಿ. ಅದನ್ನ ಚೆನ್ನಾಗಿ ಸಿಡಿದ ಮೇಲೆ ಅದಕ್ಕೆ 1 ಎಸಲಾಗುವಷ್ಟು ಬೇವಿನ ಎಲೆ ಹಾಕೊಳ್ತಾ ಇದ್ದೀನಿ. ಬೇವಿನ ಎಲೆ ಚೆನ್ನಾಗಿ ಸಿಡಿದ ಮೇಲೆ ಈ ಒಗ್ಗರಣೆನ ಸ್ವಲ್ಪ ನಾವು ಸಾರಿಗೆ ಹಾಕೊಳ್ಳೋಣ. ಸ್ವಲ್ಪ ಮಾಡುವಾಗ್ಲೇ ಜಾಸ್ತಿಯಾಗಿ ಮಾಡ್ಕೊಳ್ಳಿ. ಸಾರಿಗೆ ಹಾಕಿ ಇದು ಪ್ಲೇಟ್ ಮುಚ್ಚಿಡಿ, ಅವಾಗ ಸ್ಮೆಲ್ ಹೊರಗಡೆ ಹೋಗೋದಿಲ್ಲ. ಈಗ ಉಳಿದಿರೋ ಒಗ್ಗರಣೆಗೆ ಬೇಯಿಸಿರುವಂತ ಕಾಳನ್ನ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕೊಳ್ತಾ ಇದ್ದೀನಿ. ಉಪ್ಪು ಕಡಿಮೆ ಇರೋದ್ರಿಂದ ಹಾಕೊಂಡು ಅದ್ರಲ್ಲಿರುವ ನೀರಿನ ಅಂಶ ಎಲ್ಲ ಹೋಗೋ ತನಕ ಡ್ರೈ ಆಗಿ ಫ್ರೈ ಮಾಡ್ಕೊಳ್ಬೇಕು. ಇಷ್ಟೇ ಇದು. ಇದಕ್ಕೆ ನೀವು ಬೇಕಿದ್ರೆ ಈರುಳ್ಳಿ ಹಾಕಿ ಕೂಡ ಫ್ರೈ ಮಾಡ್ಕೊಳ್ಬೋದು, ಇಲ್ಲ ನಿಮ್ಗೆ ಲಾಸ್ಟ್ ಅಲ್ಲಿ ಕೊಬ್ಬರಿ ಬೇಕಿದ್ರು ಹಾಕೊಳ್ಬೋದು. ಯಾವ ತರ ಮಾಡಿದ್ರು ಚೆನ್ನಾಗಿರುತ್ತೆ. ನಾನು ಇದು ಸಿಂಪಲ್ ಆಗಿ ಮಾಡ್ತಾ ಇರೋದು. ಇದು ಸಾರು ಮತ್ತೆ ಪಲ್ಯ ತುಂಬಾನೇ ಚೆನ್ನಾಗಿರುತ್ತೆ. ಇದ್ರಲ್ಲಿ ಇನ್ನು ಬೇರೆ ಬೇರೆ ತರ ರೆಸಿಪಿ ಮಾಡ್ತಾರೆ. ಒಂದೊಂದ್ ಊರಲ್ಲಿ ಒಂದೊಂದ್ ತರ ಕರೀತಾರೆ. ಬಸ್ಸಾರು, ಉಪ್ಸಾರು ಅಂತೆಲ್ಲ ಕರೀತಾರೆ. ಸಿಂಪಲ್ ಆಗಿ ಹೇಳ್ಬೇಕಂದ್ರೆ thogarikalu palya ಮತ್ತೆ ಸಾರು ತುಂಬಾನೇ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ರೆಸಿಪಿ ಇಷ್ಟ ಆದ್ರೆ ಕಮೆಂಟ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ಗೆ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching friends.